ಹಾಕಿಲ್ಲ, ಬರೀ ಸೊಳ್ಳೆ ನೊಣ ಜೈಯತೆ ಕಾಲ್ಗೆಲ್ಲ ಕಚ್ಚುತ್ತವೆ. ಮಕ್ಕಳು ಮರಿ ಆಡಕ್ಕೆ ಹಾಕಿಲ್ಲ, ಬರೀ ಗೊಜ್ಜೆನೆ ತುಣಿತವೆ ಸರ್.
ರಸ್ತೆಯಲ್ಲಿ ಹರಿಯುತ್ತಿರುವ ಕೊಳಚೆ ನೀರು, ಇದನ್ನು ತುಳಿದುಕೊಂಡೇ ಓಡಾಡುತ್ತಿರುವ ಸಾರ್ವಜನಿಕರು, ಅಂಗನವಾಡಿ ಮಕ್ಕಳಿಗೂ ಕೂಡ ಇದೇ ಗತಿ. ಹೌದು, ಹುಣಸೂರು ತಾಲೂಕಿನ ಬಿಜನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಂಟಿಕಪ್ಲು ಗ್ರಾಮದಲ್ಲಿ ಗುರು ಹಾಗೂ ಪುಟ್ಟರಾಜು ಅವರ ಮನೆಯ ಕಡೆಯಿಂದ ಕೊಳಚೆ ನೀರು ಹರಿಯುತ್ತಿದ್ದು, ಇದನ್ನು ರಸ್ತೆಯ ಮಧ್ಯದಲ್ಲೇ ಬಿಟ್ಟಿರುವುದು ವಿಪರ್ಯಾಸವೇ ಸರಿ. ಇನ್ನು ಪಕ್ಕದಲ್ಲಿ ಚರಂಡಿ ಮಾಡಿದರೂ ಕೂಡ ಚರಂಡಿಗೆ ಬಿಡದೆ ರಸ್ತೆ ಮಧ್ಯಕ್ಕೆ ಬಿಟ್ಟು ತಮಾಷೆ ನೋಡುತ್ತಿದ್ದಾರೆ. ಇನ್ನು ಇದರಿಂದಾಗಿ ಗ್ರಾಮದಲ್ಲಿ ನೂರಾರು ವೃದ್ಧರು ಇದೇ ರಸ್ತೆಯಲ್ಲಿ ಓಡಾಡುತ್ತಾರೆ. ತಮ್ಮ ಜಮೀನುಗಳಿಗೆ ಇಡೀ ಗ್ರಾಮವೇ ಓಡಾಡುತ್ತೆ. ಅಷ್ಟೇ ಅಲ್ಲದೆ ಪಕ್ಕದಲ್ಲೇ ಅಂಗನವಾಡಿ ಕೂಡ ಇದೆ. ಅಂಗನವಾಡಿಗೆ ಸಣ್ಣ ಸಣ್ಣ ಮಕ್ಕಳು ಬರುತ್ತಾರೆ. ಇದೇ ಕೊಳಚೆ ನೀರನ್ನು ತುಳಿದುಕೊಂಡೇ ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಇದರಿಂದಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಪರಿಸ್ಥಿತಿ ಎದುರಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ರಾಜೇಗೌಡ ಅವರು ಆರೋಪಿಸಿದ್ದಾರೆ. ಇನ್ನು ಗ್ರಾಮದಲ್ಲಿ ರಸ್ತೆಯ ಮಧ್ಯದಲ್ಲೇ ಕೊಳಚೆ ನೀರು ಹರಿಯುತ್ತಿದ್ದರೂ ಕೂಡ ಯಾರೂ ಕೂಡ ಕೇಳುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲಿಖಿತ ರೂಪದಲ್ಲಿ ದೂರು ನೀಡಿದರೂ ಕೂಡ ಯಾರೂ ಕೂಡ ಇದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಇನ್ನಾದರೂ ಇದರ ಬಗ್ಗೆ ಗಮನ ಹರಿಸಿ ಇದನ್ನು ಸರಿಪಡಿಸಬೇಕು. ಹೊಸದಾಗಿ ಚರಂಡಿ ನಿರ್ಮಾಣ ಮಾಡಿದರೂ ಕೂಡ ಕೊಳಚೆ ನೀರನ್ನು ಚರಂಡಿಗೆ ಬಿಡದೆ ರಸ್ತೆ ಮಧ್ಯೆಯಲ್ಲಿ ಬಿಟ್ಟು ತಮಾಷೆ ನೋಡುತ್ತಿದ್ದಾರೆ. ಇನ್ನು ಇದರ ಬಗ್ಗೆ ಬಿಜನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಲತಾ ಸೋಮಶೇಖರ್ ಅವರಿಗೂ ಕೂಡ ತಿಳಿಸಿದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ನಾಳೆ ಬರ್ತೀನಿ, ಮಧ್ಯಾಹ್ನ ಬರ್ತೀನಿ, ಸಂಜೆ ಬರ್ತೀನಿ ಎಂದು ವಾಯಿದಿ ಹೇಳುತ್ತಾರೆ. ಇನ್ನಾದರೂ ಕೂಡ ಇತ್ತ ತಿರುಗಿ ನೋಡಿಲ್ಲ. 2 ತಿಂಗಳಿಂದ ಇದೇ ಪರಿಸ್ಥಿತಿಯಲ್ಲಿ ನಾವು ಜೀವನ ನಡೆಸುತ್ತಿದ್ದೇವೆ. ಯಾರೂ ಕೂಡ ಇತ್ತ ತಿರುಗಿ ನೋಡುತ್ತಿಲ್ಲ. ನಮ್ಮ ಸಮಸ್ಯೆಗೆ ಬಗೆಹರಿಸಲು ಯಾರೂ ಕೂಡ ಮುಂದಾಗಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಹಾಕಿಲ್ಲ, ಬರೀ ಸೊಳ್ಳೆ ನೊಣ ಜೈಯತೆ ಕಾಲ್ಗೆಲ್ಲ ಕಚ್ಚುತ್ತವೆ. ಮಕ್ಕಳು ಮರಿ ಆಡಕ್ಕೆ ಹಾಕಿಲ್ಲ, ಬರೀ ಗೊಜ್ಜೆನೆ ತುಣಿತವೆ ಸರ್. ಅಲ್ಲಿ ನಮಗೆ ಭಾಳ ತೊಂದರೆ, ಅಲ್ಲಿ ನೀರೆಲ್ಲ ಹರಿತವೆ.
ಹಂಗಂತ ಹೇಳ.
ಅಂಗನವಾಡಿ ಮಕ್ಕಳೆಲ್ಲ ಓಡಾಡ್ತವೆ ಅಲ್ಲಿ, ಸೊಳ್ಳೆ ಎಲ್ಲ ಕಚ್ಚುತ್ತವೆ ಮಾಡ್ತವೆ. ಅವು ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾತ್ಕೋಣೆ ಯಾರೋಣೆ ಸರ್. ಅಲ್ಲಿ ಭಾಳ ತೊಂದರೆ ಕೊಡ್ತಾರೆ ನಮಗೆ. ಆಮೇಲೆ ಹೆಂಗಸ್ರು ಮಕ್ಕಳೆಲ್ಲ ಬಾಯಿಗೆ ಬಂದಂಗೆ ಬೈತಾರೆ ನಮಗೆ ಅಲ್ಲಿ.
ಕಂಪ್ಲೇಂಟು ಕೊಟ್ಟಿದ್ದಾರೆ.
ನಾವು ಏನು ಮಾತಾಡೋಕ್ಕಿಲ್ಲ, ಅವರೇ ಮಾತಾಡ್ತಾ ಇರೋದೇ, ಬೈತಾ ಇರೋದೇ.
ಗ್ರಾಮಸ್ಥರು ತಿರ್ಗಾದ್ರು ಏನು
ಅವಳು ಮಾತಾಡ್ತಾ ಇಲ್ಲ ತಿರ್ಗಾಡೋರು.
ಹ್ಞೂ ಹ್ಞೂ ಕೇಳಿದ್ರೆ ಏನು ಹೇಳ್ತಾರೆ?
ಕೇಳೋಕ್ಕೆ ಅಂದರೆ ಹರಿತೇವೆ ನೀರು ರೋಡಲ್ಲಿ, ನಾವೇನು ಮಾಡವ?
ಹ್ಞೂ.
ಅಡ್ಡಕೊಳಕಾಯ್ತದ ನಾವು? ನಮ್ಮ ಕಡೆಗೆ ತೆಗಿಯಕ್ಕೆ ಕುಡಿಯೋಕ್ಕಿಲ್ಲ ನಾವು, ಡ್ರೈನೇಜ್ ಬರಗಂಟ ಅಂತಾರೆ.
ಹ್ಞೂ.
ಮಂಟಿಕೊಪ್ಪಲು ಇಲ್ಲಿ ಸುಮಾರು 3-4 ಮನೆ ನೀರೆಲ್ಲ ಬರ್ತದೆ.
ಹ್ಞೂ.
ಡ್ರೈನ್ಗೆ ಹೋಯ್ತಿದ್ದ ನೀರು ಈಗ ಪಬ್ಲಿಕ್ ರೋಡಿಗೆ ಬಿಟ್ಟಿದ್ದಾರೆ. ನಮಗೆ ಮನೆ ಒಳಗೆ ಹೋಗಕ್ಕೆ ಆಯ್ತಾಯಿಲ್ಲ. ಭಾರಿ ಹಿಂಸೆ, ಗೊಜ್ಜೆ ಎಲ್ಲ ಪಬ್ಲಿಕ್ ಎಲ್ಲ ತಿರುಗ್ತಾರೆ, ಯಾರು ಏನು ಅಂತ ಹೇಳ್ತಾಯಿಲ್ಲ.
ಹ್ಞೂ.
ಅಂಗನವಾಡಿ ಮಕ್ಕಳೆಲ್ಲ ಗೊಜ್ಜೆ ತುಂಬ್ಕೊಂಡು ಅವು ತಿರುಗಾಡ್ತಾವೆ.
ಹ್ಞೂ.
ಇಷ್ಟೆಲ್ಲ ಸಿಕ್ಕಾಪಟ್ಟೆ ಹಿಂಸೆ ಆಗಿದೆ. ಕೇಳೋಕೆ ಡ್ರೈನ್ಗೆ ಹೋಯ್ತದಲ್ಲ ಯಾಕ್ರಪ್ಪ ಅಂತಂದರೆ ನಮ್ಮ ಮೇಲೆ ಅನಾವಶ್ಯಕವಾಗಿ ಇಲ್ದಿರೋ ಈ ವಾಚ ಶಬ್ದಗಳಿಂದ ಮಾತಾಡ್ತಾರೆ. ಹೋಗ್ಲಿ ಬಿಡ್ರಪ್ಪ ಯಾಕೆ ಅಂದ್ಬಿಟ್ಟು ನಾವು ಮಾತಾಡಲ್ಲ. PDO ಅವ್ರಿಗೆ 3-4 ಸರಿ ವರದಿ ಕೊಟ್ಟು ಅವರು ಬಂದೆಲ್ಲ ನೋಡಿ ಇದು ಮಾಡ್ಕೊಂಡು ಹೋಗೋರೆ. ಈಗ ತಿರ್ಗಾ ಹೊಸ PDO ಬಂದರು, ಅವ್ರಿಗೂ ಹೋಗಿ ಹೇಳಿ ಅರ್ಜಿನೂ ಕೊಟ್ಟಿದ್ದೀನಿ. ಏನು ಎಂತು ಅಂತ ಇದನ್ನು ಬಂದು ಏರಿ ಯಾರೂ ಇದು ಮಾಡ್ತಾಯಿಲ್ಲ. ಭಾರಿ ಹಿಂಸೆ ಆಗ್ಬಿಟ್ಟೈತೆ. ಗದ್ದೆ ತುಣ್ಕೊಂಡು ನಮಗೆ ನಾವು ಓಡಾಡ್ತಾ ಇದ್ದೀವಿ. ನಮಗೆ ಮೊದಲೇ ಹುಷಾರಿಲ್ಲ, ನಮಗೆ ಅನಾರೋಗ್ಯದಿಂದ ನಮಗೆ ತೊಂದರೆ ಆದರೆ ನಮ್ಗೆ ಯಾರು ದಿಕ್ಕು? ಆದ್ದರಿಂದ ನೀವು ಬಂದು ನಮಗೆ ಇದನ್ನ ಪರಿಶೀಲನೆ ಮಾಡಿ ನಮಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.